ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 8. ಮತ್ವೇತಿ ನಾಥ ತವ ಸಂಸ್ತವನಂ ಮಯೇದಂ ಆರಭ್ಯತೆ ತನುಧಿಯಾಪಿ ತವಾ ಪ್ರಭಾವಾತ್ ಚೇತೋ ಹರಿಷ್ಯತಿ ಸತಾಂ ನಳಿನಿದಲೇಷು ಮುಕ್ತಾಫಲಾದ್ವಿತಿಮುಪ್ಪಯತಿ ನನೋದಬಿಂದುಃ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ನಾಥ ಅರ್ಥಾತ್ ಸ್ವಾಮಿಯೇ, ಇತಿ ಮತ್ವಾ ಅರ್ಥಾತ್ ಹೀಗೆ ತಿಳಿದು, ತನು ದಿಯಾ ಅರ್ಥಾತ್ ಅಲ್ಪ ಬುದ್ಧಿಯುಳ್ಳ, ಮಾಯಾ ಅರ್ಥಾತ್ ನನ್ನಿಂದ, ತವ ಅರ್ಥಾತ್ ನಿಮ್ಮ, ಪ್ರಭಾವಾತ್ ಅರ್ಥಾತ್ ಪ್ರಭಾವದಿಂದ, ಇದಂ ಅರ್ಥಾತ್ ಈ, ತವ ಸಂಸ್ತವನಂ ಅರ್ಥಾತ್ ನಿಮ್ಮ ಸ್ತೋತ್ರವು, ಆರಭ್ಯತೆ ಅರ್ಥಾತ್ ಆರಂಭವಾಯಿತು, ಸತಾಂ ಅರ್ಥಾತ್ ಸತ್ಪುರುಷರ, ಚೇತಾಹ ಅರ್ಥಾತ್ ಮನಸ್ಸನ್ನು, ಹರಿಷ್ಯತಿ ಅರ್ಥಾತ್ ಅಪಹರಿಸುತ್ತದೆ, ನಳಿನಿದಲೇಶು ಅರ್ಥಾತ್ ತಾವರೆ ಎಲೆಯಲ್ಲಿ, ಉದಬಿಂದುಹು ಅರ್ಥಾತ್ ನೀರಿನ ಹನಿಯು, ಮುಕ್ತಾಫಲ ದ್ಯುತಿಂ ಅರ್ಥಾತ್ ಮುತ್ತಿನ ಕಾಂತಿಯನ್ನು, ಉಪ್ಪೈತಿ ಕಿಂ ಅರ್ಥಾತ್ ಹೊಂದುವುದಿಲ್ಲವೇ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ತಾವರೆಯ ಎಲೆಯ ಮೇಲೆ ಬಿದ್ದ ನೀರಿನ ಹನಿಯು ಮುತ್ತಿನಂತೆ ಕಂಗೊಳಿಸುತ್ತಾ ಜನಗಳ ಮನಸ್ಸನ್ನು ಅಪಹರಿಸುತ್ತದೆ. ಅದರಂತೆ ನಾನು ಅಲ್ಪ ಬುದ್ಧಿಯುಳ್ಳವನಾದರೂ ಭಗವಂತರಾದ ನಿಮ್ಮ ಕೃಪೆಯ ಪ್ರಭಾವದಿಂದ ಸ್ತೋತ್ರ ಮಾಡಲು ಆರಂಭಿಸುತ್ತೇನೆ ಎಂದು ಭಾವವು.